ಹಲೋ ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my NaguSkyline channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ನ ಹೊಡೆಯೋದನ್ನ ಮರಿಬೇಡಿ, ಯಾಕಂದರೆ ಬೆಲ್ ಬಟನ್ನ ಹೊಡೆದ್ರೆ ನನ್ನ ಫಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕಿರುವಂಥದ್ದು ಫಸ್ಟ್ ವಿಡಿಯೋ ಟಕ್ ಅಂತ ನೀವೇ ಫಸ್ಟ್ ನೋಡಬಹುದು. ಆ್ಯಂಡ್ ಈಗ ಒಂದು 2 ವೀಕ್ಸಿಂದ ಸಬ್ಸ್ಕ್ರೈಬರ್ಸ್ ಆಗ್ತಿದ್ರ ಹೊಸಬ್ರು, ಅವ್ರಿಗೆಲ್ಲ ನನ್ನ ಕಡೆಯಿಂದ ಹೃದಯಪೂರ್ವಕ ನಮಸ್ಕಾರಗಳು. ಆ್ಯಂಡ್ ಅವ್ರಿಗೂ ಸಹಿತ welcome back to my NaguSkyline. ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾನು ಬಂದು ಯಾವುದೇ ಥರದ್ದು ರೆಸಿಪಿ ಮಾಡ್ತಾ ಇಲ್ಲ. ಇವತ್ತು ಬಂದು ನಾನು ಒಂದು ವಿಧಾನನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಚಿಕ್ಕ ನನ್ನ ನೆನಪನ್ನ ನಾನು ಶೇರ್ ಮಾಡ್ಕೊತೀನಿ, ಯಾಕಂದ್ರೆ ನಾನು ಮಾಡೋ ವಿಧಾನಕ್ಕೆ ಹಳೆ ನೆನಪಿಗೂ ಲಿಂಕ್ ಐತ್ರಿ. ಫಸ್ಟು ನಮಗೊಂದು ಸ್ಕೂಲ್ ಡೇಸ್ ಅಂದ್ರೆ ಫಿಫ್ತಿಗೆ ನಮ್ಗೆ ಆಲ್ರೆಡಿ ಮೈಂಡ್ ಮೆಚೂರ್ ಬಂದಿರ್ತೈತಿ. ನಾವು ಆಲ್ರೆಡಿ ಕಸ ಗಿಸ ಹೊಡ್ಯಾಕು ಬಾಂಡೆ ತಿಕ್ಕಾಕು ಸ್ಟಾರ್ಟ್ ಮಾಡಿರ್ತೀವ್ರಿ. ಬಿಸಿಲು ಟೈಮಲ್ಲಿ ಅಂದ್ರೆ ಬ್ಯಾಸ್ಗಿ ರಜಾ ಅಂತ ಸಿಗ್ತೈತ್ರಿ. ಆ ಟೈಮ್ನ್ಯಾಗ ಇವು ಹುಡುಗರು ಎಲ್ ಬೇಕ ಅಲ್ಲಿ ತಿರುಗ್ತಾರ, ಇನ್ನು ಅಲ್ಲಿ ಇಲ್ಲಿ ಮನೆ ಸುತ್ತಾರ ಅಂತಂದ್ ಹೇಳಿ ಏನ್ ಮಾಡ್ತಿದ್ರು ನಮ್ ಕಡೆ ಸೌತೆ ಬೀಜ ಅಂತ ನಾವು ಕರಿತೀವ್ರಿ ಇದನ್ನ. ಮನ್ಯಾಗ ನಮ್ಮ ಮಮ್ಮಿ ನಾದಿ ಕೊಟ್ಬಿಡ್ತಿದ್ರು ನಮ್ಗ, ತಗೋರ್ವಾ ನೀ ಮಾಡಿದನ್ನ ಅಂತಂದ್ ಹೇಳಿ. ಹಿಂಗ ಮಾಡ್ಕೊಂಡ್ ಮಾಡ್ಕೊಂತ ಅಪ್ ಟು ಒಂದ್ ಸ್ಕೂಲ್ ಒಂದ್ 8th ಲೆವೆಲ್ಲಿಗೆ ನಾವ ಒಂದೊಂದ್ ಕೆಜಿ ಎರಡೆರಡ್ ಕೆಜಿ ಮಾಡೋ ಲೆವೆಲ್ಲಿಗೆ ಬೆಳೆದ್ ಬಿಡ್ತೀವ್ರಿ. ಅಷ್ಟು ಕೈ ಸ್ಪೀಡ್ ಆಕೈತಿ. ಆಮೇಲೆ ನಮ್ಗ ಅಭ್ಯಾಸ ಹೋಗ್ಬಿಡುತ್ತೆ. ಯಾಕೆ ಮಮ್ಮಿ ಈ ಸತಿ ಬ್ಯಾಸ್ಗಿ ರಜೆ ಐತಿ, ಏನು ಹಿಟ್ಟ ನಾದಿಲ್ಲ ನೀನ, ಕೊಡಿ ಇಲ್ಲಿ ಮಾಡ್ಕೊಡು ಅಂತ ಹೇಳಿ. ಆಮೇಲೆ ಇದು ಒಂದ ಕಡೆ ಕುಂತು ಸ್ಟೇಬಲ್ ಆಗಿ ಮಾಡುವಂಥದ್ದು ಅಲ್ಲ, ಅದೇ ಜೊತೆ ಮಾತಾಡ್ಕೊಂತನು ಇದನ್ನ ನಾವ್ ಮಾಡ್ಬೋದು, ಟಿವಿ ನೋಡ್ಕೊಂತನು ಮಾಡ್ಬೋದು, ಬಟ್ ಆಟ ಆಡ್ಕೊಂತ ಒಂದ್ ಮಾಡಕ್ ಆಗಂಗಿಲ್ರಿ. ಇದನ್ನ ನಾವ್ ಯಾವ ತರ ರೆಡಿ ಮಾಡ್ಕೋಬೇಕು, ಯಾವ ತರ ಮಾಡ್ಬೇಕು ಅಂತನೂ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದು ಬಂದು ಬಿಸಿಲು ಟೈಮ್ ಯಾವಾಗಿರುತ್ತ ಅಂದ್ರೆ ಬೇಸಿಗೆ ಟೈಮ್ ನಾವು ಅತಿ ಹೆಚ್ಚು ಮಾಡ್ಕೋಬಹುದ್ರಿ. ಇದಕ್ ಬೇಕಾಗಿರುವಂತ ಪದಾರ್ಥಗಳು ಏನಂತಂದ್ರ ಚಿರುಟಿ ರವಾ ಬೇಕ್ರಿ, ಅದ್ರ ಜೊತೆಗೆ ಒಂದ್ ಸ್ವಲ್ಪ ನೀರ್ ಬೇಕು, ನಮ್ ಕೈ ಫ್ರೀ ಆಗಿರ್ಬೇಕು, ನಾವ್ ಗಟ್ಟಿರ್ಬೇಕು ಮಾಡಾಕ. ಬಿಸ್ಲಾಗ ಹೋಗಿ ಒಂದ್ ಮರ ಕೀಳ್ಕೊಂಬರುವಂತದ್ದು ಏನೂ ಅಲ್ರಿ, ಈಸಿ ಆಗೈತಿ. ನಾನ್ ಜಸ್ಟ್ ಕಾಮಿಡಿ ಮಾಡ್ದೆ. ಇವೆರಡು ಇದ್ರ ಐಟಮ್ ಇದ್ರ ಸಾಕು, ವರ್ಷ ಪೂರ್ತಿ ಇದನ್ನ ನಾವು ಬ್ಯಾಸ್ಗೆ ಒಳಗ್ ಮಾಡಿಟ್ಕೊಂಡು ವರ್ಷ ಪೂರ್ತಿ ನಾವ್ ಇದನ್ನ ತಿನ್ಕೊಂಡಿರ್ಬೋದು ನೋಡ್ರಿ. Sweet recipe ಕೂಡ ನಾವ್ ಮಾಡ್ಬೋದು, ಖಾರದ ರೆಸಿಪಿನೂ ಕೂಡ ನಾವ್ ಇದನ್ನ ಯೂಸ್ ಮಾಡ್ಕೋಬೋದು. ಒಂದ್ ಮಾಡೋ ಐಟಮ್ಸ್ ಇಂದ ಎರಡ್ ಮಾಡ್ಬೋದು ಅಂತಂದ್ರ ಅದು ಮನ್ಯಾಗ ಕುಂತು ಅದು ಕಡಿಮೆ ಇಂಗ್ರೀಡಿಯೆಂಟ್ಸ್ ಮಾಡ್ಬೋದಂದ್ರ ನಾವೆಲ್ಲ ಯಾಕೆ ಮಾಡ್ಬಾರ್ದು. ಇದು ಭಾಳ ಅಂದ್ರ ಭಾಳ ಸಿಂಪಲ್ ಈಸಿ ಐತ್ರಿ ಇದು. ಇದನ್ನ ನೀವು ಮಾಡ್ರಿ, ಒನ್ ಟೈಮ್ ಒಂದ್ ಸ್ವಲ್ಪ ಮಾಡ್ರಿ ಸಾಕು, ನಿಮ್ಗೆ ಗೊತ್ತಾಕೇತಿ ನೆಕ್ಸ್ಟ್ ಹೆಂಗ್ ಆಕೇತಿ ಅಂತಂದ್ ಹೇಳಿ. ಸೊ ಓಕೆ, ತಡ ಮಾಡೋದು ಬ್ಯಾಡ್ರಿ, ಸ್ಟಾರ್ಟ್ ಮಾಡೇ ಬಿಡೋಣ ಇದನ್ನ ಹೆಂಗ ಅಂತ ಹೇಳಿ. ಬಟ್ ಇದನ್ನ ಹೇಳೋದು ಮಾಡೋ ವಿಧಾನ ಹೆಂಗ ಅಂತ ಹೇಳಿ. ಸೊ ಈಗ ಸ್ಟಾರ್ಟ್ ಮಾಡೋಣ ರೀ. ಓಕೆ, ಸ್ಟಾರ್ಟ್ ಮಾಡೋಣ ಬರ್ರಿ.
ಸ್ಟಾರ್ ವೀಕ್ಷಕರೇ, ಫಸ್ಟ್ ನಾನು ಮಾಡೋ ವಿಧಾನ ಹೇಳೋಕ್ಕಿಂತ ಮುಂಚೆನ ನಾನು ನಿಮ್ಗೆ ಇದ್ರ ಬಗ್ಗೆ ಐಡಿಯಾ ಹೇಳ್ಬಿಡ್ತೀನಿ, ನಾನು ಏನೇನು ನಿಮಗೆ ಮಾಡಿ ತೋರಿಸ್ತೀನಿ ಅಂತ ಹೇಳಿ. ಮೊದಲ ಇದನ್ನ ನಾನು ಆಲ್ರೆಡಿ ಮಾಡಿ ಇಟ್ಕೊಂಡೇನ್ರಿ, ಯಾಕಂದ್ರೆ ಬ್ಯಾಸ್ಗಿ ಚಲೋ ಆಗೈತಲ್ಲ, ನಾನು ಮಾಡ ಅಂತೀನಿ ಮನ್ಯಾಗ, ಅದಕ್ಕೆ ನಾನು ನಿಮಗೂ ಅನುಕೂಲ ಆಗತ್ತೆ ಅಂತಲೇ ಹೇಳಿ ತೊಗೊಂಡೇನ್ರಿ. ಮೊದಲೇದಾಗಿ ಇದು ಬಂದು ಸೌತಿ ಬೀಜ ರೀ. ಇಲ್ಲಿ ನೋಡ್ರಿ, ಇಷ್ಟು ಸಣ್ಣ ಸಣ್ಣಗಿರುತ್ತೆ ರೀ ಇದು ಸೌತಿ ಬೀಜ. ಇದು ಬಂದು ಗುಳಿಗಿ ಅಂತ ಹೇಳಿ ನಾವು ಕರಿತೇವ್ರಿ. ಇಲ್ಲಿ ನೋಡ್ರಿ ಗೌಲಿ, ಇಲ್ಲಿ ನೋಡ್ರಿ ಹಿಂಗೆ ಉದ್ದುದ್ದಕ್ಕ ಉದ್ದುದ್ದಕ್ಕ ಇರ್ತಾವ್ರಿ ಇವು. ನೋಡ್ರಿ, ಇದು ಬಂದು ಪರಡಿ ಅಂತ ಹೇಳಿ ನಾವ್ ಇದನ್ನ ಕರಿತೇವ್ರಿ. ಎರಡು ತರ ವೇ ಒಳಗೆ ಮಾಡ್ಕೋಬೋದು ಅಂತೂ ನಾನು ನಿಮ್ಗೆ ತೋರ್ಸೇನ್ರಿ. ಫಸ್ಟ್ ಈ ಎಪಿಸೋಡ್ ಒಳಗೆ ನಾನು ಮಾಡೋ ವಿಧಾನ ಹೇಳ್ತೀನಿ ರೀ. ನೆಕ್ಸ್ಟ್ ಎಪಿಸೋಡ್ ಒಳಗೆ ಅದ್ರ ರೆಸಿಪಿನೂ ಕೂಡ ನಾನು ತೋರಿಸ್ತೀನಿ. ತಡ ಮಾಡೋದು ಬ್ಯಾಡ್ರಿ. ಫಸ್ಟ್ ಬೇಗ ಅಂದ್ರೆ ಬೇಗ ಮಾಡೋದು ಕಲ್ತ್ ಬಿಡೋಣ್ರಿ ನಾವು, ಅಂದ್ರೆ ತಿನ್ಬೋದು ಚಲೋ ಚಲೋದ್ನ ಮನ್ಯಾಗ ಮಾಡುವಂಥದ್ದು. ಸೊ ಓಕೆ, ಬರ್ರಿ ಮಾಡೋ ವಿಧಾನ ನೋಡೋಣ. Let start. ಮೊದಲಿಗೆ ನಮ್ಗೆ ಬೇಕಾಗಿರೋದು ಚಿರುಟಿ ರವಾ ರೀ. ಇದು ನೋಡ್ಬೋದ್ರಿ ಎಷ್ಟು ಸಣ್ಣಗಿರ್ತೈತೆ ಅಂದ್ರೆ ನಾವು ಉಪ್ಪಿಟ್ಟು ರವಾ ಮಾಡ್ತೀವಲ್ಲ ಅದಕ್ಕಿನ್ನ ಸಣ್ಣಗಿರ್ತೈತಿ. ಇದು ಅಂಗಡಿ ಒಳಗೆ ಹೋಗಿ ಕೇಳಿದ್ರೆ ಕೊಟ್ಟ ಕೊಡ್ತಾರ್ರಿ ಅವ್ರು. ಚಿರುಟಿ ರವಾ ಅಂದ್ರೆ ಯಾರಿಗೂ ಗೊತ್ತಿರಲ್ಲ ಅಂತ ಹೇಳಲ್ಲ, ಎಲ್ಲಾರ್ಗಿ ಗೊತ್ತಿರುತ್ತೆ. ಇದನ್ನ ನೋಡ್ರಿ, ನಾನು ಒಂದು ಕಪ್ ಅಳತಿ ಒಳಗೆ ನಾನೀಗ ತೊಗೊಂಡೇನ್ರಿ. ಇಷ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೋಬೋದ್ರಿ. ಇದು ಇಷ್ಟ ತೊಗೊಂಡು ಫಸ್ಟ್ ಕಲಿಸ್ಕೊಂಡು ಮಾಡ್ತೀನಿ ಅಂದ್ರೂ ಮಾಡ್ಬೋದು, ಇಲ್ರಿ ನಾನು ಅರ್ಧ ಕಪ್ ತೊಗೊಂತೀನಿ ಅಂದ್ರೂ ತೊಗೊಂಡು ಮಾಡ್ಬೋದು. ಸೊ ನಾನೀಗ ಇದನ್ನ ನಿಮ್ಗೆ ಮಾಡಕ್ ವಿಧಾನ ತೋರಿಸ್ಬೇಕಲ್ರಿ, ಅದಕ್ಕೆ ನಾನು ಇದು ಒಂದು ಕಪ್ ಅಳತಿ ಒಳಗೆ ನಾನು ತೊಗೊಂಡೇನ್ರಿ. ಈ ತರ ಒಂದು ಅಗಲವಾಗಿರೋದು ಒಂದು ಯಾವ್ದಾರ ಪುಟ್ಟಿ ತಗೋರಿ, ಅಗಲ್ ಇರ್ಬೇಕ್ರಿ, ನಿಮ್ಗೆ ಕಾಲ್ಸಾಕ ಸ್ವಲ್ಪ ದೊಡ್ಡದ್ ಅನ್ಸಿರ್ಬೇಕ್ರಿ ಇದು. ಇಷ್ಟ ಅಗಲ್ ಅನ್ ಒಂದು ಪುಟ್ಟಿ ತಗೊಂಡು ನಾವೇನ್ ಈಗ ಚುರುಟ್ ರವಾ ತಗೊಂಡಿವಲ್ರಿ, ಇದಕ್ಕ ಹಾಕೋಬೇಕ್ರಿ. ಈಗ ಸ್ಟಾರ್ ವೀಕ್ಷಕರೇ, ಇನ್ನೊಂದ್ ಏನ್ ಹೇಳೋದಂದ್ರ ನಾನು ಇದಕ್ಕ ಮತ್ತ ಉಪ್ಪು ಹಾಕ್ಬೇಕನ್ರಿ, ಎಣ್ಣೆ ಹಾಕ್ಬೇಕನ್ರಿ ಅಂತ ಏನು ವಿಚಾರ ಮಾಡ್ಬೇಡ್ರಿ. ಏನು ಹಾಕಂಗಿಲ್ರಿ. ಸಿಂಪಲ್ ಏನ್ ವಿಧಾನ ಹೇಳಿನ ಅದಷ್ಟ ಫಾಲೋ ಮಾಡ್ರಿ ನೀವು ಸಾಕು. ಆಮೇಲೆ ಒಮ್ಮಾಕ್ಲೆ ನೀರ್ ಹಾಕಿ ಹಾಕಿ ಮಾಡ್ಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರ್ ಹಾಕ್ರಿ. ಹಿಂಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡ್ ಹಾಕೊಂಡ್ ಇದನ್ನ ಕಲಸ್ಕೊಂತ ಬರ್ರಿ. ಭಾಳ ನೀರ್ ಹಿಡಿಯಂಗಿಲ್ರಿ ಇದಕ್ಕ. ಅದಕ್ಕ ನಾನ್ ಮೊದ್ಲೇ ಹೇಳಿನಿ ನಿಮಗ, ನೀರ್ನ ಹಾಕೊಂತ ಕಲಸ್ರಿ, ಒಮ್ಮಾಕ್ಲೆ ಸುರಿದು ಹಿಟ್ಟು ಬಿಡ್ಬ್ಯಾಡ್ರಿ. ಇದು ಹಿಟ್ಟು ಕಲ್ಸೋದೇನ್ ಭಾಳ ದೌತಿಲ್ಲ. ಆಮೇಲೆ ಇದಕ್ಕೇನ್ ಭಾಳ ಎಫರ್ಟ್ ಹಾಕಿ ಇದನ್ನೇನಪ್ಪ ನಾದ್ಬೇಕು ಅನ್ನಂಗೂ ಇಲ್ರಿ. ಇಷ್ಟ ಬಳ್ಳ ಯೂಸ್ ಮಾಡೀನ್ರಿ ನಾ. 5 ಬಳ್ಳ ಏನೈತ್ ನೋಡ್ರಿ, 5 ಬಳ್ಳ ಯೂಸ್ ಮಾಡೀನ್ರಿ. ನೀರ್ಗ ಮಾಡ್ಕೋಬೇಡ್ರಿ, ಗಟ್ಟಿನೂ ಮಾಡ್ಕೋಬೇಡ್ರಿ. ಒಂದು ಚಪಾತಿ ಹದ ಸ್ಟಾರ್ ವೀಕ್ಷಕರೇ, ಈಗ ನಾವು ಹಿಟ್ಟು ಕಲಸ್ಕೊಂಡಿವ್ರಿ. ಮೇನ್ ಆಗಿ ನಾವು ಮಾಡ್ಬೇಕಾಗಿದ್ದು ಇದನ್ನ ಕುಟ್ಟೋ ವಿಧಾನ ನಾವು ಮಾಡಬೇಕ್ರಿ. ಇದು ಮಾಡಿಲ್ಲ ಅಂದ್ರೆ ಹಿಟ್ಟು ಚಲೋ ಬರಂಗಿಲ್ರಿ. ಒಳಕಲ್ ಅಂತನೂ ಹೇಳಿರ್ತೈತಿ, ಆಮೇಲೆ ಹಿಂಡಿ ಅರಿಯೋ ಖಾರ ಅಂತನೂ ಇರ್ತೈತಿ. ಆ ಥರದ್ರಾಗೂ ನಾವು ಮಾಡ್ಕೋಬೋದ್ರಿ. ಈ ಹಿಟ್ಟು ಏನಿರುತ್ತಲ್ರಿ ಇದಕ್ಕ ಹಾಕೋಬೇಕ್ರಿ. ಈ ಥರ ಅದಕ್ಕೆ ಕಲ್ ಕೊಟ್ಟಿರ್ತಾರ್ರಿ ಜಜ್ಜಾಕ. ಇಲ್ಲಿ ನೋಡ್ರಿ, ಇದನ್ನ ಹಿಂಗ ಕುಟ್ಬೇಕ್ರಿ, ಜೋರಾಗಿ ಕುಟ್ಬೇಕು. ಇದನ್ನ ಬಿರುಸಿಲೆ ಹಿಂಗ ಕುಟ್ಬೇಕ್ರಿ, ಮ್ಯಾಲೆ ಕೆಳಗ ಮಾಡಿ. ಇಲ್ಲಿ ನೋಡ್ರಿ, ಹಿಂಗ ಅಟ್ಲೀಸ್ಟ್ ಈ ಹಿಟ್ಟನ್ನ ಒಂದು 5 ನಿಮಿಷ ಹಿಂಗ ಕುಟ್ಕೋರಿ. 5 ನಿಮಿಷ ಮಿನಿಮಮ್ ಕುಟ್ಟಬೇಕ್ರಿ ಇದನ್ನ. 5 ನಿಮಿಷ ನಾನೀಗ ಇದನ್ನ ಕುಟ್ಕೊಂಡೇನ್ರಿ. ಹಿಟ್ಟು ಎಷ್ಟು ಸ್ಮೂತ್ ಆಕೇತಂತಂದ್ರ ಅಷ್ಟು ಸ್ಮೂತ್ ಆಕೇತ್ ನೋಡ್ರಿ. ಈ ಮೈದಾ ಹಿಟ್ಟು ಬರುತ್ತಲ್ಲ ಹಂಗಿದು ಜಿಗಿ ಬರ್ತೈತ್ ನೋಡ್ರಿ. ಹಿಂಗ ಡಬ್ರಿನಾರ ತಗೋರಿ, ಇಲ್ಲಾಂದ್ರ ಒಂದ್ ಅಗಲವಾಗಿದ್ ಯಾವ್ದಾರ ಒಂದ್ ಬಟ್ಲಾ ತಗೋರಿ. ನಿಮ್ಗೆ ಯಾವ್ದ್ ಕನ್ವೀನಿಯಂಟ್ ಆಗಿದ್ರು ನಡಿತೈತಿ, ಇಲ್ಲ ಬಾಕ್ಸ್ ಐಟಮ್ಸ್ ಇದ್ರು ನಡಿತೈತಿ. ಹಿಟ್ಟನ್ನ ಮಾಡಿ ಹಿಂಗ ಒಂದ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ಅವರ್ಸ್ ತನಕ ಇದು ನೆನಿಬೇಕು. ನಿಮ್ಗೆ ಯಾವ ಟೈಮ್ ಸಫಿಶಿಯಂಟ್ ನೋಡ್ರಿ ಆ ಟೈಮ್ ಮಾಡ್ಕೋರಿ. ನಾನೀಗ ಸಮರ್ ಸೀಸನ್ ಏನಂದ್ರು ಒಂದ್ 4 ಗಂಟೆ ತನಕನೇ ಬಿಸಿಲು ಇರ್ತೈತ್ರಿ ಈಗ. ಅದಕ್ಕೆ ನಾ ಏನ್ ಮಾಡ್ತೀನಿ, ಮುಂಜಾನೆ ನಾನು ಒಂದು 7ಕ್ಕ ಇಲ್ಲ 8ಕ್ಕ ಕಲಿಸಿಟ್ಬಿಡ್ತೀನಿ. 9-10 ಗಂಟೆಗೆಲ್ಲ ನಮ್ದು ಆಲ್ಮೋಸ್ಟ್ ಅಲ್ಲಿ ಕೆಲಸ ಮುಗಿತೈತಲ್ರಿ. ಅಷ್ಟೊತ್ತಿಗೆ ನಾವು ಈ ಹಿಟ್ಟು ನಮ್ಗೆ ರೆಡಿ ಆಗಿರ್ತೈತಿ. ನೀವು ಬೆನಿಫಿಟ್ ನೀವು ಅದನ್ನೇ ಯೂಸ್ ಮಾಡ್ಕೋಬೋದು. ಸೊ ಓಕೆ ಸ್ಟಾರ್ ವೀಕ್ಷಕರೇ, ಈಗ 2 ಅವರ್ ನಾವು ಹಿಟ್ಟು ಕಲಿಸಿಟ್ಟಾತ. ಸ್ಮೂತ್ ಆಗೈತಂದ್ರ ಹಿಟ್ಟು ಹಿಂಗೆ ಮುಟ್ಟಿದ್ರ ಒಂಥರ ಇಲ್ಲಿ ನೋಡ್ರಿ, ಇಷ್ಟು ಮುಟ್ಟಿದ್ರೆ ಸಾಕು ನಮ್ಮ ಬರಳು ಹಂಗೆ ಮೂಡ್ತಾವು. ಅಷ್ಟು ಸಾಫ್ಟ್ ಅಂದ್ರೆ ಸಾಫ್ಟ್ ಆಗೈತಿ ಇದು. ಈಗ ಇದನ್ನ ಒಂದು ಸ್ವಲ್ಪ ಕೈ ಒಳಗೆ ಹಿಂಗೆ ಮಿದ್ಕೋಬೇಕ್ರಿ ಇದನ್ನ. ನಾನು ಮಾಡುವಂಥದ್ದು ಆಲ್ರೆಡಿ ನಾನು ಹೆಂಗೆ ಮಾಡಿಟ್ಕೊಂಡೀನಿ ಅಂತ ನಿಮ್ಗೆ ತೋರ್ಸೇನ್ರಿ. ನಾನು 4 ಯಾವ್ಯಾವ ಅಂತೂ ನಾನು ನಿಮ್ಗೆ ಹೇಳೇನ್ರಿ. ಅದ್ರಾಗ ನಾನು ಈಗ 1 by 1 ನಾನು ಹೆಂಗೆ ಮಾಡಬೇಕು ಕೈಯಿಂದ ಅಂತೂ ಸಹಿತ ನಾನು ನಿಮ್ಗೆ ಈಗ ವಿಡಿಯೋ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ತಡ ಮಾಡೋದು ಬೇಡ, ಓಕೆ ಬನ್ನಿ ನೋಡೋಣ. ಸೊ ಓಕೆ ಸ್ಟಾರ್ ವೀಕ್ಷಕರೇ, ಫಸ್ಟ್ ನಾವು ಸೌತಿ ಬೀಜ ಮಾಡಬೇಕು ಅಂತಂದ್ರೆ ಈ ಥರದ್ದು ನಮ್ಗೆ ಅಗಲವಾಗಿರುವಂಥದ್ದನ್ನ ಪ್ಲೇಟ್ ತಗೋಬೇಕು. ತಗೊಳ್ಳೋರು ಪರಾತನು ತಗೊಂತಾರ, ಥರದ್ದು ಒಂದು ಸಣ್ಣ ಪ್ಲೇಟನ್ನು ನಾವು ತಗೋಬೋದು. ಇಷ್ಟು ಹಿಟ್ಟು ನಿಮ್ಮ ಕೈ ಹಿಡ್ತಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಮತ್ತು ಈ ಹಿಟ್ಟು ಮೇಲೆ ಹಿಂಗೆ ಕ್ಲೋಸ್ ಮಾಡ್ಬೇಕ್ರಿ. ಯಾಕಂದ್ರೆ ಅದು ಆರ್ಬಿಡುತ್ತೆ, ಅದಕ್ಕೋಸ್ಕರ. ಇಲ್ಲಿ ನೋಡ್ರಿ, ಈ ಥರ ಹಿಂಗೆ ಮಾಡಿಕೊಂಡು ನಾವು ಫಸ್ಟ್ ಇದನ್ನು ಹಿಂಗೆ ಹೊಸಿಬೇಕ್ರಿ. ಮೊದಲಿಗೆ ನಾನು ನಿಮ್ಗೆ ಹೇಳ್ಕೊಡೋದು ಯಾವುದು ಅಂದ್ರೆ ಸೌತಿ ಬೀಜ ಹೆಂಗೆ ಮಾಡೋದು ಅಂತ ಹೇಳಿ ನಾನು ಹೇಳ್ಕೊಡ್ತೀನಿ ರೀ. ಅಲ್ಲಿ ಸೈಡ್ ಕ್ಲಿಪ್ ಹಾಕ್ತಿರ್ತೀನಿ ನಾನು, ಸೌತಿ ಬೀಜ ಯಾವ ಥರ ಇರುತ್ತೋ ಅದೇ ಥರನ ನಾನೀಗ ಹೊಸೆಯೋದು ಹೆಂಗೆ ಅಂತಲೂ ನಾನು ಹೇಳ್ತೀನಿ. ಇದಕ್ಕೆ ನಾವು ಹೊಸೆಯೋ ವಿಧಾನ ಅಂತಲೂ ನಾವು ಇದನ್ನು ಕರಿತೇವ್ರಿ. ಫಸ್ಟಿಗೆ ನಾನು ಈ ಥರ ನಮ್ಮ ರೈಟ್ ಹ್ಯಾಂಡ್ ಒಳಗೆ ಇಲ್ಲಿ ನೋಡ್ರಿ, ಇದನ್ನ ಹಿಂಗೆ ಹಿಂಗೆ ಮುಂದೆ ಮಾಡ್ತಾ ಇರಬೇಕು. ಆವಾಗ ಇಲ್ಲೇ ಇದನ್ನು ಹಿಟ್ಟನ್ನ ಹಿಂಗೆ ಹರ್ಕೋಬೇಕು. ಇಷ್ಟ ಅದ್ರಾಗ ಇಲ್ಲಿ ನೋಡ್ರಿ, ಹಿಂಗೆ ನಾವು ಕಟ್ಕೊತ ಹೋಗ್ಬೇಕು. ನನ್ನ ಕೈಯು ನಿಮ್ಗೆ ಕ್ಲಿಯರಾಗಿ ಕಾಣತಿತ್ತು ಅನ್ಸುತ್ತೆ. ಇಷ್ಟ ಇದು ಸಿಂಪಲ್. ಆಮೇಲೆ ನೋಡ್ರಿ, ಫುಲ್ ಸ್ಲೋ ಆಗಿ ನಾ ಮಾಡಿ ತೋರ್ಸಾತೀನಿ. ಒಂದು 4 ಕಾಳು ನಿಮಗೆ ಮಾಡಿ ತೋರಿಸ್ತೀನಿ, ಗೊತ್ತಾಕೈತಿ ನಿಮ್ಗೆ ಹೆಂಗೆ ಮಾಡ್ಕೋಬೇಕು ಅಂತ ಹೇಳಿ. ಆಮೇಲೆ ಸ್ವೀಟ್ ಅಂತೂ ಅಷ್ಟು ರುಚಿ ಆಕೈತ್ರಿ. ಅವಾಗ ಅವಾಗ ಇದು ಹಿಟ್ಟು ಮುಂದೆ ಇದು ಬರಂಗಿಲ್ಲ, ಮತ್ತು ಹಿಟ್ಟು ಹಿಂಗೆ ಸುತ್ಕೋಬೇಕ್ರಿ. ಸೊ ಓಕೆ ಸ್ನೇಹಿತರೆ, ಈಗ ನೋಡ್ಬೋದು ಇಲ್ಲೇ ಫುಲ್ ಎಲ್ಲ ಪ್ಲೇಟ್ ಫುಲ್ ಆಗೈತಿ. ಈಗ ಇದನ್ನ ನಾನು ತಗೊಂಡು ಹೋಗಿ ಬಿಸ್ಲಾಗ ಇಡ್ತೇನೆ ರೀ.
ಈಗ ಬಿಸಿಲು ಬೀಳಾಂತೈತಿ ಫುಲ್, ಅದಕ್ಕೆ ನಾನು ಈಗ ಇದನ್ನ ಪ್ಲೇಟ್ ಇಟ್ಟೀನಿ. ನೋಡೋಣ, ಒಂದು 5 ನಿಮಿಷಕ್ಕೆ ಆಲ್ರೆಡಿ ಇದು ಡ್ರೈ ಆಗುತ್ತೆ. ಅಲ್ಲಿ ತನಕ ನೆಕ್ಸ್ಟ್ ಏನಂತ ಹೇಳಿ ನೋಡೋಣ ಬರ್ರಿ.
ಮತ್ತೆ ಇದೇ ಥರ ಹಿಟ್ಟು ತೊಗೊಂಡೇನಿ ನಾನು. ತಗೊಂಡು ಈಗ ಎರಡನೇ ವಿಧಾನ ಬಂದು ಗೌಲಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ್ರಿ. ಈಗ ಈ ಗೌಲಿಗೆ ಏನು ಮಾಡಬೇಕು, ಫುಲ್ ಈ ಥರ ಮಾಡ್ಕೋಬೇಕು ಮುಂದೆ ಹಿಟ್ಟು. ಇಲ್ಲಿ ನೋಡ್ರಿ, ಹಿಂಗೆ ಉದ್ದಕ್ಕೆ ಮಾಡ್ಕೋಬೇಕ್ರಿ, ಹಿಂಗೆ ಹರ್ಕೋಬೇಕು. ಇಲ್ಲಿ ನೋಡ್ರಿ, ಹಿಂಗೆ ಹಾಕ್ಬೇಕು, ಹಿಂಗೆ ಮಾಡ್ಬೇಕ್ರಿ. ಇನ್ನೂ ಒಂದು ವಿಧಾನ ತೋರಿಸ್ತೀನಿ. ಇದು ಹಿಂಗೆ ಹರ್ಕೋಬೇಕು, ಈ ಹಿಟ್ಟು ಕೆಳಗಿಟ್ಟು ಇಲ್ಲಿ ನೋಡ್ರಿ, ಇದನ್ನು ಹಿಂಗೆ ಕೈ ಒಳಗೆ ಹಿಂಗೆ ತಿಕ್ಬೇಕ್ರಿ. ಹಂಗೆ ಮಾಡಿದ್ರೂ ನಡಿತೈತಿ, ಬಟ್ ಅದು ಭಾಳ ಲೇಟ್ ಆಕೈತ್ರಿ. ನಿಮ್ಗೆ ಎರಡು ವಿಧಾನನ ಹೇಳ ಅಂತೀನಿ. ಸಣ್ಣ ಸಣ್ಣ ಮಕ್ಕಳಿಗೆ ಅದು ಮಾಡೋಕೆ ಆಗಂಗಿಲ್ಲ. ಹಿಂಗೆ ಹಿಟ್ಟು ಕಟ್ ಮಾಡೋದ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಈ ಥರ ಈ ಶೇಪ್ ಒಳಗೆ ಹಿಂಗೆ ಮಾಡಿ ಮಾಡಿ ಪ್ಲೇಟ್ ತುಂಬ ಹಾಕೋದು. ನೀವು ಉಪ್ಪಿಟ್ಟು ಮಾತ್ರ ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಮ್ಯಾಗಿ ಅಂತೀರಲ್ಲ, ಸೇಮ್ ಮ್ಯಾಗಿ ಥರನೂ ಆಗ್ತೈತಿ ಇದು. ಫುಲ್ ಪ್ಲೇಟ್ ನಮ್ಗೆ ತುಂಬ ಹಿಂಗೆ ಮಾಡ್ಕೊಂಡ್ರಿ. ಇದನ್ನು ಈಗ ಬಿಸ್ಲಾಗಿಡೋಣ ಬರ್ರಿ. ತೊಗೊಂಬಂದು ನಾನು ಬಿಸ್ಲಾಗಿಟ್ಟಿನಿ. ಫಸ್ಟ್ ಸೌತೆಬೀಜ ಇದು ಬಂದು ಈಗ
ಮೂರನೇ ವಿಧಾನ ಬಂದು ಅದನ್ನು ನಾವು ಗುಳಗಿ ಹೆಂಗೆ ಮಾಡೋದಂತ ಹೇಳಿ ನೋಡೋಣ್ರಿ. ಅದಕ್ಕೆ ನಾನೀಗೊಂದು ಮರ ತೊಗೊಂಡೇನ್ರಿ. ಈಗ ಮರದಾಗ ನಾನು ತೋರಿಸ್ತೀನಿ. ಇದಕ್ಕೆ ಬಂದು ಯಾವ ಥರ ಹಿಟ್ಟಿರಬೇಕು ಅಂದ್ರೆ ಮುಂದೆ ಈ ಥರ ತುದಿ ಬಂದು ಸ್ವಲ್ಪ ಹಿಂಗಿರಬೇಕು. ಚೂಪಾಗಿ ಮಾಡ್ಕೊಂಡ್ವಲ್ರಿ ಎರಡಕ್ಕೂ. ಈಗ ಇದು ಚೂಪಾಗಿ ಮಾಡ್ಕೊಳಂಗಿಲ್ಲ, ಇಷ್ಟು ದಪ್ಪ ಇರಬೇಕು. ಈಗ ಈ ಥರ ಉಳ್ಳಿ ಹಿಂಗೆ ಹರ್ಕೊಳ್ಳೋದು, ಹಿಂಗೆ ಕೈಯಾಗ ಇಲ್ಲಿ ನೋಡ್ರಿ ಹಿಂಗೆ ಗುಳಿಗೆ ಹಾಕೋದು. ಅದನ್ನು ನಾವೀಗ ಗುಳಿಗೆ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಈ ಥರ ಮಾಡೋದು. ಇನ್ನೊಂದು ವಿಧಾನದಾಗೂ ತೋರಿಸ್ತೀನಿ. ಈಗ ಹಿಂಗೆ ಹಿಟ್ಟು ಹರ್ಕೊಳ್ಳೋದು, ಇಲ್ಲ ಕೈಯಾಗ ಹಿಂಗೆ ಮಾಡ್ಕೊಳ್ಳೋದ್ರಿ. ಹಿಟ್ಟು ತಗೊಳ್ರಿ, ಇಲ್ಲಿ ನೋಡ್ರಿ, ಸಾರಿ, ಇಲ್ಲಿ ನೋಡ್ರಿ ಹಿಂಗೆ ಮಾಡಬೇಕು. ಹಿಟ್ಟು ತಗೊಳ್ರಿ, ಹಿಂಗೆ ಹಾಕ್ಕೊಳ್ರಿ.
ನೋಡ್ರಿ, ಇದಂತೂ ಭಾಳ ಈಸಿ ಐತಿ. ಹುಡುಗರು ಇವನ್ನ ಸಣ್ಣ ಸಣ್ಣ ಹುಡುಗರು ಮಾಡಕ್ಕೆ ಭಾಳ ಇಷ್ಟಪಡ್ತಾರೆ. ಇಲ್ಲಿ ಕೆಳಗೆ ಹಿಟ್ಟು ಇಡ್ರಿ, ಹಿಂಗೆ ಒಂದು ಕೈಯಾಗ ಹರ್ಕೋರಿ. ಇಲ್ಲಿ ನೋಡ್ರಿ, ಹಿಂಗೆ ಗುಳ್ಗಿ ಶೇಪ್ನ್ಯಾಗ ಮಾಡಿರಿ. ಸ್ವೀಟ್ ಮಾಡಿರಿ, ಇದು ಉಪ್ಪಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ಈ ಥರ ಹಿಂಗೆ ಕಟ್ಟಿ ಕಟ್ಟಿ ಹಿಂಗೆ ಹಾಕೋದ್ರಿ. ಈ ಥರ ಹಿಂಗೆ ರೌಂಡ್ ರೌಂಡ್ಗೆ ಶೇಪ್ ಒಳಗೆ ಬರ್ಬೇಕ್ರಿ. ಇದೇ ಥರ
ಫುಲ್ ಆಗೈತಿ ಮರದ ತುಂಬ. ಈಗ ಇದು ಬಂದು ಗುಳಿಗೆ, ಇದನ್ನ ನಾವೀಗ ಬಿಸ್ಲಾಗಿಡೋಣ ಬರ್ರಿ. ಬಿಸ್ಲಾಗಿಟ್ಟೇನ್ರಿ. ಇಲ್ಲಿ ನೋಡ್ಬೋದು ಸೌತಿ ಬೀಜ, ಗೌಲಿ, ಗುಳಿಗೆ. ಇದು ಬಂದು ಲಾಸ್ಟ್ ಇದು ಪರಡಿ ಅಂತ ಹೇಳಿ ನಾವ್ ಇದನ್ನ ಕರಿತೀವಿ. ಈ ಪರಡಿ ಮಾಡ್ಬೇಕಾದ್ರ ನಾವು ಇಷ್ಟ ಹೈಟ್ಗೆ ನಾವು ಫಸ್ಟ್ ಮಾಡ್ಕೋಬೇಕು. ಇದಕ್ ಮಾಡ್ಕೋಬೇಕಂದ್ರ ನಾನು 3 ತೆಲ್ಗುಂಬನ ನಾನು ಇಟ್ಕೊಂಡಿನಿ, ಅಂದ್ರೆ 3 ದಿಂಬನ ಇಟ್ಕೊಂಡಿನಿ ನಾನು. ಈ ಕಡೆ ನಾನು ವೈಟ್ ಆಗಿರುವಂತದ್ದು ಕಾಟನ್ ಬಟ್ಟೆನ ನಾ ಹಾಸಿನಿ. ಈ ಪೊಸಿಷನ್ ಒಳಗ ನಾನು ಯಾಕೆ ಮಾಡೀನಿ ಅಂತ ಹೇಳಿ, ಈಗ ನಾನು ಮಾಡ್ಬೇಕಾಗಿರೋದು ಪರಡಿ ಎಲ್ಲ ನಾನು ಇಲ್ಲಿ ಮಾಡ್ತೀನಿ ರೀ. ಮಾಡಿ ಅದನ್ನ ಇಲ್ಲೇ ಕೆಳಗ ಹಿಂಗ ಉರುಳಿಸ್ತೀನಿ ರೀ. ಯಾಕಂದ್ರ ನಾವು ಪರಡಿ ಮಾಡ್ಬೇಕಾದ್ರ ಇದು ಕಾಟನ್ ಬಟ್ಟೆ ಒಳಗೆ ಇದಕ್ಕೆ ಹತ್ಕೊಂಡ್ಬಿಡ್ತೈತ್ರಿ ಒಂದ ಲೆವೆಲ್ ಒಳಗಿದ್ರ. ಸೊ ಹೈಟ್ ಇದ್ರ ಅದು ಜಾರ್ಕೊಂಡು ಕೆಳಗ್ ಬೀಳತ್ರಿ. ಸೊ ಬರ್ರಿ, ತಡ ಮಾಡೋದು ಯಾಕ, ಮೊದ್ಲು ಸ್ಟಾರ್ಟ್ ಮಾಡೋಣ. ರೆಡಿ ಮಾಡ್ಬೇಕ ಅಂತಂದ್ರ ನಮ್ಗ ಪರಡಿ ಕಡ್ಡಿ ಬೇಕ್ರಿ. ಎಲ್ಲಿ ಸಿಗುತ್ತ ಅಂತ ಹೇಳಿದ್ರ ನಾವು ಬಂಗಾರದ ಅಂಗಡಿ ಒಳಗೆ ಸಿಗ್ತೈತ್ರಿ ಇದು. ಅಕ್ಸಾಲಿಗರ್ ಇರ್ತಾರಲ್ಲ ಅವರು ಒಂದು ಕಬ್ಬಣದ್ಲೆ ಮಾಡ್ಕೊಡ್ತಾರ. ಮುಂದ್ ಇಲ್ಲಿ ಫ್ರಂಟ್ ಅಲ್ಲಿ ಏನ್ ಇರ್ತೈತಿ ಅದಕ್ಕೆ ಅರಗ್ ತುಂಬಿರ್ತಾರ. ಈಗ ಸದ್ಯಕ್ಕ ನಾ ರಿಪ್ಲೇಸ್ಮೆಂಟ್ ನಾನು ಒಂದು ಬೆಸ್ಟ್ ಸೊಲ್ಯೂಷನ್ ನಾ ನಿಮ್ಗೆ ತಗೊಬಂದೇನ್ರಿ. ಇದನ್ನ ನಾನು ಈ ರೀತಿ ಯೂಸ್ ಮಾಡ್ಕೊಂಡೀನಿ, ನೀವು ಮಾಡ್ಕೋರಿ. ಇದು ಈ ತರ ಹೇರ್ ಬ್ಯಾಂಡ್ ಇರ್ತೈತ್ರಿ. ಇಲ್ಲಿ ನೋಡ್ರಿ, ಈ ತರ ಹೇರ್ ಬ್ಯಾಂಡ್ ಒಳಗ ಇಲ್ಲಿ ಲಾಸ್ಟ್ ಎಡ್ಜ್ ಏನ್ ಇರ್ತೈತಲ್ರಿ, ಇದ ನಮ್ಗ ಪರಡಿ ಕಡ್ಡಿ ಮಾಡಾಕ ಯೂಸ್ ಆಗೋದ್ರಿ. ನಾನು ಒಂದ್ ಹೇರ್ ಬ್ಯಾಂಡ್ನ ಕಟ್ ಮಾಡೇನ್ರಿ. ಇಲ್ಲಿ ನೋಡ್ರಿ, ಈ ತುದಿ ಐತಲ್ಲ, ಈ ತುದಿನ ನಾನು ಕಟ್ ಮಾಡೇನ್ರಿ. ಇಲ್ಲಿ ನೋಡ್ರಿ, ತೋರಿಸ್ತೀನಿ ನಿಮ್ಗೆ. ಹಿಂಗಿರ್ತೈತಲ್ರಿ ಇದು ತುದಿನ. ಇದನ್ನ ನಾನು ಪರಡಿ ಕಡ್ಡಿಗೆ ನಾನು ಯೂಸ್ ಮಾಡ್ಕೊಂಡ್ರೇನ್ರಿ. ಅದ ಈ ಹೇರ್ ಬ್ಯಾಂಡಿಂದ ನಾನು ಯೂಸ್ ಮಾಡ್ಕೊಂಡಿರೋದು. ಭಾಳ ಅಂದ್ರೆ ಭಾಳ ಚಲೋ ಆಕ್ಕೇತ್ರಿ ಪರಡಿ. ಇದ್ರಾಗ ಪರಡಿ ಕಡ್ಡಿನೇ ಇರ್ಬೇಕಂತಲ್ಲ. ಇಲ್ಲಿ ನೋಡ್ಬೋದು ನೀವು, ಈ ತುದಿನ ನಮ್ಗೆ ಮೇನ್ ಇಂಪಾರ್ಟೆಂಟ್. ಫುಲ್ ಸಾಫ್ಟ್ ಆಗಿ ಇರ್ತೈತಿ. ಅದು ಸೇಮ್ ಪರಡಿ ಕಡ್ಡಿನೂ ಹಂಗೆ ಇರ್ತೈತಿ, ಅರಗಿಂದ ಮಾಡಿರ್ತಾರ. ಸೊ ಓಕೆ, ತಡ ಮಾಡೋದು ಬ್ಯಾಡ್ರಿ, ಪರಡಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಪರಡಿ ಮಾಡಾಕ ನಾನೀಗ ಇಷ್ಟು ಹಿಟ್ಟು ತೊಗೊಂಡೇನ್ರಿ. ಇಲ್ಲಿ ನೋಡ್ರಿ, ಇದನ್ನ ಹಿಂಗ ಮುಂದೆ ಹೊಸಿಬೇಕು. ಆಲ್ಮೋಸ್ಟ್ ಆಲ್ ಪರಡಿ ಮಾಡ್ಬೇಕಾದ್ರ ಇಷ್ಟು ದಪ್ಪ ಮಾಡ್ಕೊರಿ, ಸ್ವಲ್ಪ ದೊಡ್ಡದಾದ್ರ ಅದು ಶೇಪ್ ಚಂದ ಬರ್ತೈತಿ. ಈಗ ನೋಡ್ರಿ, ಇದನ್ನ ನಾನು ಹಿಂಗ ಹರ್ಕೊಂತೀನಿ ರೀ. ಹರ್ಕೊಂಡು ಹಿಂಗ ಉಳ್ಳಿ ಮಾಡ್ತೀನಿ. ಗುಳ್ಗಿ ಮಾಡಿದ್ವಲ್ರಿ, ಅದೇ ಥರನ ಹಿಂಗೆ ಮಾಡ್ಕೊಂಡು ಇಲ್ಲೇ ಹಾಕೋತೀನಿ ರೀ. ಹಿಂಗೆ ಮಾಡಿ ಮಾಡಿ ನಾನು ಇಲ್ಲಿ ನೋಡ್ರಿ ಹಿಂಗೆ ಗುಳ್ಗಿ ಮಾಡ್ಕೋತೀನಿ, ಹಿಂಗೆ ಇಟ್ಕೊತೀನಿ ರೀ.
ನಿಮ್ಗೆ ಕಾಣತೈತ್ರಿ ಆಲ್ಮೋಸ್ಟ್ ಆಲ್. ಇಲ್ಲಿ ನೋಡ್ರಿ, ಹಿಂಗೆ ಮಾಡ್ತೀನಿ, ಹಿಂಗೆ ಇಟ್ಕೋತೀನಿ. ಆಲ್ರೆಡಿ ಅವು ಉಳ್ಳ ಅಂತವು. ಇಲ್ಲಿ ನೋಡ್ರಿ, ಹಿಂಗೆ ರೌಂಡ್ ಶೇಪನ್ನು ಮಾಡ್ತೀನಿ. ಗುಳ್ಗಿ ಮಾಡಿನಲ್ಲ ಅದ ಪೊಸಿಷನ್, ಏನು ಚೇಂಜಸ್ ಇಲ್ರಿ ಇದು. ಹಿಂಗೆ ಹರ್ಕೋರಿ, ಹಿಂಗೆ ರೌಂಡಾಗಿ ಮಾಡಿರಿ, ಇಡ್ರಿ ಒಂದೊಂದು. ಇದೇ ಥರನ ನಾವು ಫುಲ್ ಮಾಡ್ಕೋಬೇಕ್ರಿ ನಾವಿಲ್ಲೇ. ಈಗ ನೋಡ್ರಿ, ನಾನು ಇದಿಷ್ಟು ಫುಲ್ ಮಾಡ್ಕೊಂಡೀನಿ. ಆಮೇಲೆ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಡಬೇಡ್ರಿ, ಇಷ್ಟಿಷ್ಟ ಮಾಡ್ಕೋರಿ. ಇಲ್ಲಿ ನೋಡ್ರಿ, ಈಗ ಇದನ್ನ ಮಾಡಿ ಹಿಂಗೆ ಚುಚ್ಬೇಕ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಭಾಳ ಚಂದ ಬಟ್ಲ ಶೇಪ್ನ್ಯಾಗ ಹಾಕವ್ರಿ ಇವು. ಸ್ವೀಟ್ ಮಾಡಾಕ ಭಾಳ ಚಲೋ ರೀ ಇದು. ಇಬ್ರು ಇರ್ಬೇಕ್ರಿ ಇದಕ್ಕೆ. ಇಬ್ರಂದ್ರ ಒಬ್ರು ಹಿಂಗೆ ಮಾಡ ಅಂತಂದ್ರ ಅದಕ್ಕೆ ಹತ್ತಿಕ್ ಇಡಾಕ ಪರಡಿ ಕಡ್ಡಿಯಿಂದ ಹತ್ಕಾಕ ಒಬ್ರು ಇರ್ಬೇಕ್ರಿ. ಅಂದ್ರೆ ಇನ್ನೂ ಸ್ಪೀಡ್ ಆಕ್ಕೇತಿ. ಮಾಡೋ ವಿಧಾನ ಒಂಚೂರು ಕಷ್ಟ ಅನಿಸ್ಬೋದು, ಬಟ್ ಮಾಡ ಅಂತ್ರ ಅಷ್ಟ ಚಲೋ ಆಕ್ಕೇತಿ. ಹಳೆ ಕಾಲದನ್ನ ಪದ್ಧತಿಗಳನ್ನ ನಾವು ಯಾವ್ದನ್ನು ಮರಿಬಾರ್ದ್ರಿ. ಅವಾಗವಾಗ ನಾವು ಮಾಡ್ಕೊಂತ ಇರಬೇಕು ಅನ್ನೋದು ನನ್ನ ಉದ್ದೇಶ. ಡ್ರೈ ಆಗೋ ಅಷ್ಟೊತ್ತಿಗೆ ನಾವು ಇದನ್ನ ಹತ್ತಕ್ಬೇಕ್ರಿ. ಅವು ಹೊಳ್ಳಿ ಬಿಡ್ತಾವ್ರಿ ಹಿಂಗೆ ಮಾಡ್ತೀವಲ್ಲ ನಾವು ಹತ್ಗುವಾಗ. ಈ ಕಡೆ ಮಾಡಿದ್ವಲ್ಲ, ಇದೀಗ ಡ್ರೈ ಆಗೈತಿ. ಇಲ್ಲಿ ನೋಡ್ರಿ ಹೆಂಗೆ ಉಳ್ತಾವ ಅಂತ ಹೇಳಿ. ಸೊ ಓಕೆ, ನನ್ನೆಲ್ಲ ಸ್ಟಾರ್ ವೀಕ್ಷಕರೇ, ಇದು ನಂದು ಬಂದು ಮೋಸ್ಟ್ ಫೇವ್ರೇಟ್. ಇಲ್ಲಿ ನೋಡ್ಬೋದ್ರಿ ಯಾವ ಥರ ಬಟ್ಟಲ್ ಶೇಪ್ ಶೇಪ್ ಬಂದಾವ ಅಂತ ಹೇಳಿ. ಇದನ್ನ ನಾವೊಂದು ತಾಟಿಗೆ ಹಾಕೋತೇನ್ರಿ. ಹಾಕೊಳ್ಳೋದು ಏನು ಭಾಳ ಕಷ್ಟ ಇಲ್ರಿ. ಅದಕ್ಕೆ ನಾನು ಹೇಳಿದ್ದು ಫಸ್ಟ್ ಈ ಥರ ಒಂದು ಕಾಟನ್ ಬಟ್ಟೆ ಒಳಗೆ ಮಾಡ್ಕೊಂಡು ಪ್ಲೇಟ್ನ್ಯಾಗ ಹಾಕೊಂಡ್ರೆ ಭಾಳ ಈಸಿ. ಹಿಂಗೆ ಬಂದ್ಬಿಡ್ತಾವ ನೋಡ್ರಿ. ಈಗ ಇದನ್ನ ಆಲ್ರೆಡಿ ನಾನು ಮಾಡ್ತಿರ್ಬೇಕಾದ್ರೆ ಅದ್ರಾಗ ಅರ್ಧ ಡ್ರೈ ಆಗ್ಬಿಟ್ಟಾವ್ರಿ ಇವು ನೋಡ್ರಿ. ಪ್ಲೇಟ್ನ್ಯಾಗೂ ಹಾಕ್ಬೋದು, ಮರದಾಗೂ ಹಾಕ್ಬೋದು, ದೊಡ್ಡದ್ರಾಗ ಹಾಕ್ಬೋದು, ಚಿಕ್ಕದಾಗೂ ಹಾಕ್ಬೋದು. ಸೊ ಓಕೆ, ಬರ್ರಿ ಈಗ ಇದನ್ನ ತಗೊಂಡು ಬಿಸ್ಲಾಗ ಇಡೋಣ್ರಿ. ಪರಡಿ ಈಗ ನಾ ಒಂದ್ ರೌಂಡ್ ನಿಮ್ಗೆಲ್ಲಾನು ತೋರಿಸ್ಕೊಂತ ಬರ್ತೀನಿ, ನಾ ಯಾವ್ಯಾವ ಇಟ್ಟೀನಿ ಅಂತ ಹೇಳಿ. ಸೌತಿ ಬೀಜ ಇಲ್ಲಿ ನೋಡ್ಬೇಕ್ರಿ, ಆಲ್ರೆಡಿ ಇವು ಒಣಗ್ ಬಿಟ್ಟಾವು. ಗೌಲಿ ರೀ ಇವು ನೋಡ್ರಿ, ಇವು ಒಣಗ್ಯಾವು ಆಲ್ರೆಡಿ. ಗುಳಿಗೆ ಇವು ನೋಡ್ರಿ ಫುಲ್ ಒಣಗ್ಯಾವ. ಈಗ ಇಟ್ಟೇವ್ರಿ ಇವನ್ನ. ಪರಡಿ ರೀ, ಇದಿನ್ನು ಈಗ ಒಣಗ್ಬೇಕ.
ಓಕೆ, ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಈಗ ನೋಡ್ಬೋದು ನಾ ಜಾಸ್ತಿ ಹೊತ್ತೇನ್ ಬಿಟ್ಟಿಲ್ರಿ, ಎಲ್ಲಾನು 5-5 ನಿಮಿಷ ಬಿಟ್ಟಿನಿ. ಆಲೆ ಒಣಗಿ ಕಡ್ಡಿ ಆದಂಗ ಆಗ್ಯಾವು, ಆ ಪರಿ ಬಿಸಿಲೈತಿ. 3ರಿಂದ 4 ದಿನ ಇದು ಒಣಗಿಸಿ ಇಟ್ಕೊಂಡ್ರೆ ಒಂದ್ ವರ್ಷಾನ್ಗಟ್ಲೆ ಇದು ನಾವು ಮಾಡ್ಕೊಂಡು ತಿನ್ಬೋದ್ರಿ. ಫುಲ್ ಎಲ್ಲ ಒಣಗ್ಯಾವ್ರಿ.
ಇವು ಒಣಗ್ಯಾವ. ಓಕೆ, ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಇದಾಗಿತ್ತು ಉತ್ತರ ಕರ್ನಾಟಕದಲ್ಲಿ ಮಾಡುವಂತಹ ಸ್ಪೆಷಲ್ ವಿಧಾನ ಅಂತಲೂ ನಾವು ಹೇಳ್ಬೋದು. ಅದನ್ನು ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಅದನ್ನು ನೀವು ಮಾಡ್ರಿ ಮನ್ಯಾಗ. ಯಾಕಂದ್ರೆ ಒಂದು ಟೈಮ್ ಮಾಡಿದ್ರೆ ಫುಲ್ ವರ್ಷವಿಡೀ ಅದನ್ನೆಲ್ಲ ನಾವು ತಿನ್ಬೋದಲ್ಲ. ಆಮೇಲೆ ಇದ್ರಾಗ ಎಫರ್ಟ್ ಹಾಕುವಂಥದ್ದು ಏನೂ ಇಲ್ಲ. ನೀವು ನೋಡಿದರೆ ಸಿಂಪಲ್ ಅಂದರೆ ವೆರಿ ಸಿಂಪಲ್ಲಾಗಿ ಮಾಡುವಂಥದ್ದು, ಆಮೇಲೆ ಹೆಲ್ತಿ ಆಗಿರುವಂಥದ್ದು. ಮನ್ಯಾಗ ನಾವು ಮಾಡ್ಕೋತೀವಿ, ಯಾವುದು ಕೆಮಿಕಲ್ ಇರುವಂಥದ್ದು ಹೊರಗಡೆಯಿಂದ ತಂದಮೇಲೆ ಅವ್ರು ಕರೆಕ್ಟಾಗಿ ಒಣಗಿಸಿದ್ರೋ ಇಲ್ಲೋ, ಬಿಸ್ಲಾಗ ಮಾಡಿದ್ರು ಅದೇನೂ ಇಲ್ಲ. ಸೊ ಖಾಲಿ ಯಾಕೆ ಕೂತ್ಕೋಬೇಕು? ಈ ಥರ ಮಾಡಿದ್ರೆ ನಮಗೆ ನಮ್ಮ ಮನ್ಯಾಗಿರೋರ್ಗೆ ಎಲ್ಲರಿಗೂ ಇದು ಯೂಸ್ ಆಗುತ್ತಲ್ಲ. ಮನೆಗೆ ಯಾರಾರ ಬರ್ತಾರೆ ಇವಾಗ, ಬಂದಾಗ ನಮ್ಮ ಮನ್ಯಾಗ ಏನಿರ್ತಾರೆ ಅವ ಇರಂಗಿಲ್ಲ, ಅಯ್ಯೋ ಏನೇನಾರು ತರಬೇಕಲ್ಲ ಅನ್ನೋದೊಂದು ಟೆನ್ಷನ್ ಇರುತ್ತೆ, ಎಲ್ಲ ಖಾಲಿ ಆಗ್ಬಿಟ್ಟಿರುತ್ತೆ ಅಂತಲೂ ಅನ್ಕೊಳ್ಳೋಣ ನಾವು. ಆವಾಗ ನಮ್ಗೆ ಇದು ಒಂದು ಇದ್ರೆ ಸಾಕು, 4 ಥರ ನಾವು ಮಾಡ್ಕೊಂಡ್ವಿ ಅಂದ್ರೆ ಗೆಸ್ಟ್ ಯಾರು ಬಂದ್ರೆ ಪಟ್ ಅಂತ ಹೇಳಿ ಸ್ವೀಟು ಮಾಡ್ಕೋಬೋದು ನಾವು ಇದನ್ನ, ಆಮೇಲೆ ಖಾರದ್ದನ್ನು ನಾವು ಇದು ಮಾಡ್ಬೋದು. ಇದನ್ನೆಲ್ಲ ನಾ ಮಾಡೋದು ತೋರಿಸಿದ್ದೆ ವಿಧಾನ. ಇದನ್ನ ರೆಸಿಪಿನ ನಾನು ನೆಕ್ಸ್ಟ್ ವಿಡಿಯೋ ಒಳಗೂ ಸಹಿತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಾನು ಸ್ವೀಟ್ ಹೆಂಗೆ ಮಾಡ್ಬೋದು, ಆಮೇಲೆ ಖಾರನೂ ಯಾವ ಥರ ಮಾಡ್ಬೋದು ಅಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು 60-70 ಏಜ್ ಇರೋರ್ಗು ಸಹಿತ ಇವರು ಅಷ್ಟು ಇಷ್ಟಪಟ್ಟು ಈ ರೆಸಿಪಿನ ತಿಂತಾರ್ರಿ ಅವರು. ಏನೋ ಒಂದು ಯುನೀಕ್ ಆಗಿರ್ತೈತಿ. ಆಮೇಲೆ ನಿಮ್ಮ ಮನ್ಯಾಗ ಮಾಡಿಕೊಡ್ರಿ, ಫುಲ್ ಖುಷಿಯಿಂದ ತಿಂತಾರ, ಸೂಪರ್ ಅಂತ ಅವ್ರು ಕಮೆಂಟ್ ಕೊಟ್ಟ ಕೊಡ್ತಾರ. 100% ಇದು ತುಂಬ ಚೆನ್ನಾಗಿ ಬರ್ತೈತಿ ಅಂತ ಹೇಳ್ತಾ ನನ್ನ ವಿಡಿಯೋನ ನಾ ಹೇಳೋದು ಅದು ಒಂದೇ, ವಿಡಿಯೋನ ಲೈಕ್ ಮಾಡಿ, ಆಮೇಲೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನನ್ನ ಸಬ್ಸ್ಕ್ರೈಬ್ ಮಾಡಿರೋರು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ, ಹೊಸ ರೆಸಿಪಿ ಜೊತೆನೂ ಬರ್ತೀನಿ ಅಂತ ಹೇಳ್ತಾ, ಓಕೆ, ಬಾಯ್ ಬಾಯ್, ಎಲ್ಲರಿಗೂ ಒಳ್ಳೇದಾಗಲಿ.